ಅಣ್ಣ ಯಾವ ನಾವು? ಪರವಾಗಿಲ್ಲ ವ್ಯಾಪಾರ. ಆಷಾಢ ಆಷಾಢ ಸ್ವಲ್ಪ ಡೌನ್ ಅಲ್ಲ? ಎಷ್ಟು ಹೇಳ್ತೀರಿ ನೀವು? ಮೂವತ್ತೈದಾ? ನಾಲ್ಕಕ್ಕೂ ನಾವು.
ಹಾಂ,
ಹಾಂ ಹಾಂ. ಇವು
ಇವು ಹನ್ನೆರಡುವರೆ ಹೇಳ್ತೀನಿ.
ಹನ್ನೆರಡುವರೆ ಹಂಗೆ. ಆಷಾಢ ಸ್ವಲ್ಪ ಡೌನು ಅಂತ ಹೇಳ್ತಾ ಇದ್ರು ವ್ಯಾಪಾರ. ಇನ್ನು ದಸರಾ ಬರಬೇಕು ಅಲ್ವಾ? ಹಾಂ, ಅದೇ ಅದೇ. ಅಣ್ಣ ನಿಮ್ದು ಯಾವರು?
ಅಣ್ಣ ಕುರ್ವಲ್ ಹುಡುಗ
ಕುರುವಲ್ದರಾ? ಊಡ್ಗೆರೆ, ಊಡ್ಗೆರೆ ಹತ್ರ. ಹಾಂ ಹಾಂ, ಗೊತ್ತು ಗೊತ್ತು.
ದೋಸ್ಪೇಟೆ ಹುಡುಗರೆ.
ಏನು ರೇಟ್ ಅಣ್ಣ?
ಅಣ್ಣ ಹನ್ನೊಂದು ಸಾವಿರ ರೂಪಾಯಿ ಬಂದರೆ ಬಿಡ್ತೀವಿ.
ಹನ್ನೊಂದು ಸಾವಿರ ಬಂದರೆ.
ಬಂದರೆ.
ಕುರುವಲ್ಲಿಂದ ಭಾಳ ಜನ ಬರ್ತಾರೆ ತುಮಕೂರು.
ಹ್ಞೂ, ಜಾಸ್ತಿ ಬರ್ತಾರೆ ತುಮಕೂರಿಂದ.
ಹೌದೌದು,
ಹ್ಞೂ,
ಹೇಳ್ತಿದ್ರು ನಮ್ಮ ತುಮಕೂರು ಕುರುವಲ್ಲಿ ಕುರುವಲಲ್ಲಿ ಮನೆ ಮನೆಯಲ್ಲೂ ಇದ್ದಾರೆ ವ್ಯಾಪಾರ ಮಾಡ್ತಾರೆ.
ಇಲ್ಲ ಇಲ್ಲ, ಕುರಿ ಸಾಕ್ತಾರೆ, ಮಾರ್ತಾರೆ ಅವರೇ,
ಅದೇ ಅದೇ. ಹಾಂ, ಸಾಕೊಂಡು ಹೋಗ್ತಾರೆ, ವ್ಯಾಪಾರನೂ ಮಾಡ್ತಾರೆ.
ಜಾಸ್ತಿ ವ್ಯಾಪಾರದವ್ರೆ.
ಅದೇ ಅದೇ. ತಮ್ಮ ಹೆಸರು ಹೇಳಿ ಅಣ್ಣ,
ಅಣ್ಣ ಫೈರೋಜ್ ಪಾಷಾ ಅಂತ.
ತಮ್ಮ ಮೊಬೈಲ್ ನಂಬರ್ ಹೇಳಿ.
Double eight six double one double nine six eight four.
ಹಾಂ, ಏನಾದರೂ ಚೆನ್ನಾಗಿದ್ದಾವೆ ಕುರಿಗಳು, ಬೇಕು ಅಂದರೆ ಕರೆ ಮಾಡ್ತಾರೆ.
ಹಾಂ
ಈಗ ಆಷಾಢ ಸ್ವಲ್ಪ ಡೌನ್ ಅಲ್ವಾ?
ಹಾಂ, ಒಂದು ಸ್ವಲ್ಪ ಡೌನ್ ಈಗ ಈ ತಿಂಗಳು.
ಹಾಂ
ಮುಂದಿನ ತಿಂಗಳಿಂದ ಮುಂದಿನ ತಿಂಗಳು ಶ್ರಾವಣ ಕಮ್ಮಿನೇ.
ಅದೇ ಅದೇ, ದಸರಾ ಬರಬೇಕು.
ಹಾಂ
ನಾಳೆ ಇದೆ ಅಕ್ಕಿರಾಂಪುರನಾ?
ಹಾಂ, ಕಿರಾಂಪುರ ಗೊತ್ತೀವಿ ನಾಳೆ.
ಓಕೆ ಓಕೆ. ಅಣ್ಣ ಯಾವ ನಾವು?
ಸರ್ ಇಲ್ಲೇ ಮಾಗಡಿ.
ಮಾಗಡಿ.
ಹ್ಞೂ ಹಾಂ ಹಾಂ
ಹಾಂ ಹಾಂ, ಇವೆಲ್ಲ ಗೌರಿಬಿದನೂರು ಕಡೆ ಜಾಸ್ತಿ ಸಾಕ್ತಾರೆ ಇವರು. ಕೆಂಗುರಿ ನೀವೆಲ್ಲಿ ಸಾಕ್ತೀರಾ?
ಹ್ಞೂ ಸರ್, ನಾವು ಸಾಕ್ತೀವಿ.
ಇನ್ನೂ ಎಷ್ಟಿದ್ದಾವೆ?
ಇನ್ನೂ ಐತೆ, ಇನ್ನೂ ಒಂದು ನೂರೈವತ್ತು.
ಹೌದೇನು?
ಹ್ಞೂ,
ಹಾಂ ಹಾಂ. ಇವಕ್ಕೆಲ್ಲ ಭಾಳ ಡಿಮ್ಯಾಂಡ್ ಈಗ ಅಲ್ಲ ಮರಿಗಳಿಗೆ?
ಮಾಮೂಲಿ ವ್ಯಾಪಾರ ಸ್ವಲ್ಪ ಸಾವಲು ಆಷಾಢದ್ದು.
ಹಾಂ, ಆಷಾಢ ಅಲ್ವಾ? ಅದೇ ಅದೇ.
ಹ್ಞೂ ಸರ್ ನಾಗರಾಜು.
ನಿಮ್ಮ ಹೆಸರು ಅಣ್ಣ? ಹಾಂ, ನಿಮ್ಮ ಮೊಬೈಲ್ ನಂಬರು ಸರಿ ಹೇಳಿ.
ತೊಂಬತ್ತೈದು ತೊಂಬತ್ತೊಂದು ಇಪ್ಪತ್ತ್ಮೂರು ಹತ್ತು ತೊಂಬತ್ತೊಂದು.
ಯಾವಾಗಲೂ ಇರುತ್ತಾ ನಿಮ್ಮಲ್ಲಿ, ನಿಮ್ಮ ಶೆಡ್ಡಲ್ಲಿ?
ಹ್ಞೂ.
ಹಾಂ, ಇವೆಲ್ಲ ಆರು ತಿಂಗಳು ಮರಿಗಳಾ?
ಹ್ಞೂ, ಆರು ತಿಂಗಳು.
ಆರು ತಿಂಗಳು. ಏನು ಹೇಳ್ತೀರಾ?
ಅವ ಹನ್ನೆರಡೂವರೆ.
ಹನ್ನೆರಡುವರೆ. ಹಾಂ, ಚೆನ್ನಾಗಿದ್ದಾವೆ.
ಹ್ಞೂ.
ಸ್ವಲ್ಪ ಮುಂದೆ ಬಿಡಿ. ಏನು ಹೇಳ್ತೀರಿ ಟಗರು? ಹಾಂ, ಇಪ್ಪತ್ತಾರು. ಚೆನ್ನಾಗಿದೆ. ಯಾವ್ದು ಎಳಗ ಬರುತ್ತಾ? ಯಾವುದದು ಜಾತಿ ಎಳಗನಾ? ಅದೇ ಅಮೀನ್ ಕಡೆ ಎಳಗ ಅಂತಾರೆ. ಯಾವ್ರವಣ?
ಗೋರಿ ಬಿದ್ನೂರು.
ಯಾವುದು?
ಗೋರಿ ಬಿದ್ನೂರು.
ಗೋರಿಬಿದನೂರು. ಹಾಂ ಹಾಂ, ಗೋರಿಬಿದ್ನೂರಲ್ಲೆಲ್ಲ ಕೆಂಪು ಕುರಿನೇ ಜಾಸ್ತಿ.
ಹಾಂ, ಕೆಂಪು ಕುರಿ ಜಾಸ್ತಿ.
ಎಷ್ಟು ತಿಂಗಳು? ಆರು ತಿಂಗಳು ಮರಿನಾ?
ಓ, ಆರು ತಿಂಗಳು ಏಳು ತಿಂಗಳು ಮರಿ.
ನೀವೇ ಸಾಕ್ತೀರಾ?
ನೋ, ನಾವೇ ಸಾಕು.
ಎಷ್ಟಿದಾವೆ ಇನ್ನು?
ಇನ್ನೂ ಇದಾವಣ್ಣ.
ಹಾಂ ಹಾಂ ಹಾಂ. ಎಲ್ಲಿ ಕುಂಕುಮಪಾಳ್ಯ ಹೋಗ್ತೀರಾ
ಹಾಂ, ಕುಂಪಲ್ಲಿ ಚಿನ್ನೂರು.
ಮರಿಗಳು ತರಕ್ಕೆ?
ಹಾಂ,
ತಂದು ಇಲ್ಲಿ ಸಾಕಿ ಮಾರ್ತೀರಾ?
ಮಾರೋದು.
ಯಾವ್ಯಾವ ಸಂತೆ ಹೋಗ್ತೀರಾ ಮಾರಕ್ಕೆ?
ಎಚ್ ಕಾಸು, ರಾಂಪುರ, ಪ್ಯಾಸಂದ್ರ, ಗೌರಿಬಿದ್ನೂರು ಎಲ್ಲ ಸಂತೆ ಹೋಗ್ತೀವಿ.
ಎಲ್ಲ ಕಡೆ ಹೋಗ್ತಾ ಇರ್ತೀರಾ? ಓಕೆ ಓಕೆ ಓಕೆ. ನಿಮ್ಮ ಹೆಸರು ಹೇಳಣ್ಣ?
ಮಂಜುನಾಥ್.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine one six four two seven five two double six.
ಎಷ್ಟು ಹೇಳ್ತೀರಿ ಈಗ ರೇಟು?
ಹನ್ನೆರಡುವರೆ ಹೇಳ್ತೇವೆ.
ಹನ್ನೆರಡುವರೆ.
ಕೇಳಪ್ಪ, ಕಾಂತಿದ್ದ ನೋಡು.
ಯಾವ ರವಣ? ಹಾಂ.
ಮೂರು ಒಂಬೈನೂರು.
ಅಣ್ಣ ಯಾವರವು ಯಾವರವು? ಮಾಗಡಿಯವರೇನಾ? ಏನು ರೇಟ್ ಇದಾವಣ್ಣ? ಹನ್ನೆರಡೂವರೆ. ಯಾವರವಣ್ಣ? ಯಾವೂರು? ಹಾಂ, ಏನು ರೇಟ್ ಇದಾವಣ್ಣ? ಇವೆಲ್ಲ ರಾಜಸ್ಥಾನ ಮಿಕ್ಸ್ ಇದಾವಲ್ವಾ? ಎಷ್ಟಿದೆ ರೇಟು? ಹಾಂ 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 ಹಾಂ. ಎಲ್ಲಿ ತಗೊಬರ್ತೀರಾ ಇವು? ಅಲ್ಲ, ಈ ರಾಜಸ್ಥಾನ ಪ್ಯೂರ್ ಇಲ್ಲ, ಮಿಕ್ಸ್ ಇದೆ ಸ್ವಲ್ಪ. ವ್ಯಾಪಾರ ಆಯ್ತಣ್ಣ? ವ್ಯಾಪಾರ ಆಯ್ತಾ? ಯಾವೂರು? ಹಾಂ ಹಾಂ ಹಾಂ. ಎಷ್ಟು ಹೇಳ್ತೀರಾ? ಹಾಂ, ಅವ್ರದಾ? ಹಾಂ ಹಾಂ ಹಾಂ. ಅಣ್ಣ ಯಾವೂರವು? ಏನಿದೆ ರೇಟು? ಹದಿನೆಂಟು. ನಿಮ್ಮೂರಲ್ಲಿ ಇವತ್ತೇ ಅಲ್ವಾ? ಹಾಂ, ಅಲ್ಲಿ ಬಿಟ್ಟು ಇಲ್ಲಿ ಇಲ್ಲಿ ಬೈ ಎರಡು ಕಡೆ ಹೊಡ್ತೀರಾ? ಹದಿನೆಂಟು ಸಾವಿರ.
ಸಾಕಕ್ಕೆ ಕುಯ್ಯಕ್ಕಾಗಲ್ಲ, ಸಾಕಕ್ಕೆ ಸಾಕಕ್ಕೆ ಎಲ್ಲ ಪಲಾಗವೆ.
ಹಾಂ, ಎಲ್ಲ ಫಲ ಆಗ್ಯಾವಾ?
ಹಾ, ಪಲಾಗವೆ.
ಹಾಂ ಹಾಂ ಹಾಂ.
ಇವರೇ ಓನರ್ ಅಣ್ಣ, ಇವರೇ ಓನರು.
ಅದೇ ಅದೇ. ಹಾಂ,
ಎಷ್ಟು ಹೇಳಿದ್ರಣ್ಣ ಒಂದ್ ಮರಿ? ಜೋಡಿ
ಎರಡೆರಡು ಆಗ್ತಾವ ಮರಿಗಳು?
ಹಾಂ, ಎರಡು ಎರಡು ಮೂರು ಮೂರು ನೀನೇ ಕ್ರಾಸಿಂಗ್ ಮಾಡಿರೋದಾ?
ಎರಡೆರಡು ಮರಿ. ಹಾಂ ಹಾಂ ಹಾಂ.
ಕ್ರಾಸಿಂಗ್ ನೀನೇ ಮಾಡಿ.
ಹಲೋ.
ಯಾವ್ರವಣ? ಯಾವ್ರವು?